ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ. ಅನುಭವ ಮಂಟಪದ ಶೂನ್ಯ ಸಿಂಹಾಸನಾಧೀಶ್ವರನಾಗಿರುವಂಥ ಅಲ್ಲಮ ಪ್ರಭುವಿನ ಆಗಮನವನ್ನು ಆಗುವಾಗ ಅಲ್ಲಮ ಪ್ರಭುಗಳು ಒಂದು ಮಾತನ್ನಾಡ್ತಾರೆ. ಯಾವಾಗ ಸಿದ್ದರಾಮರಿಗೆ ನಾನು ಅಂತ ತಿಳಿದುಕೊಂಡು ಬಂದಿರತಕ್ಕಂಥ ವಿಚಾರ ಅದಲ್ಲ, ಅವಾಗ ಒಂದು ಮಾತಾಡ್ತಾರೆ ಅಲ್ಲಮ ಪ್ರಭುದೇವರು. ಏನು, ಅಲ್ಲೇ ಸಮೀಪದೊಳಗಿರುವಂಥ ಅವರ ಕೈತೆಳಗಿರುವಂಥ ಸೇವಕರೆದುರಿಗೆ ಒಡ್ಡರ ಒಡೆಯನಾಗಿರುವಂಥ ಸಿದ್ದರಾಮನೆಲ್ಲೋ ಅಂದಾಗ ಅಲ್ಲಿ ಅನೇಕ ಅನೇಕ ಸಿಟ್ಟಾಗುವಂಥ ವಿಚಾರಗಳನ್ನಾಗಿ ಬಿಡ್ತವ. ನಮ್ಮ ಒಡೆಯನಾಗಿರುವಂಥ ಸಿದ್ದರಾಮರಿಗೆ ಒಡ್ಡರ ಒಡೆಯನಾಗಿರುವಂಥ ಸಿದ್ದರಾಮ ಅಂತ ತಿಳ್ಕೊಂಡು ಯಾರೋ ಒಬ್ಬ ಯತಿ, ಯಾರೋ ಒಬ್ಬ ಸನ್ಯಾಸಿ ಈ ನಿಟ್ಟಿನೊಳಗೆ ಮಾತಾಡ್ತಾನ ಅಂತ ತಿಳ್ಕೊಂಡು ಕೋಪವನ್ನುಗೊಂಡು ಕೇಳುವಾಗ ಅವರೂ ಕೂಡ ಬರ್ತಾರೆ. ಪೂರ್ವ ಸಂಗಮ ಎಲ್ಲಿ ಅದ ಅಂತ ಕೇಳಿದ್ರೆ ಅದು ಎಲ್ಲಿಯೂ ಕೂಡ ಇಲ್ಲ. ಬಹಳ ಮಂದಿಗೆ ಅನಿಸ್ತದೆ 20ನೇ 25ನೇ 2025ನೇ ಇಸ್ವಿ ಒಳಗ ಅವ ಕಪ್ಪಡಿ ಸಂಗಮನ, ಆ ಸಂಗಮ ಇನ್ನೊಂದು ಕಡೆ ಎಲ್ಲಿ ಅದ ಅಂತ ಕೇಳಿದ್ರ ಬಹಳ ಮಂದಿ ಆ ಕಡೆಯಿಂದ ಕೃಷ್ಣ ಮಹಾ ಅಭೂತ್ ಕಾರ್ಯಕ್ರಮದೊಳಗೆ ಅನೇಕ ಹರಗುರು ಚರಮೂರ್ತಿಗಳು, ಅತಿಥಿ ಮಹೋದಯ ಮಾನ್ಯರು ಯಾವ ಈ ಕಾರ್ಯಕ್ರಮದೊಳಗೆ ಆಗಮಿಸಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನೊಳಗೆ ತಾವೆಲ್ಲರೂ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಇಲ್ಲಿ ಶ್ರೀಮಠದ ಅಂಗಳದೊಳಗೆ ಬಂದು ನಿತ್ಯದೊಳಗೆ ಬಸವಾದಿ ಪ್ರಮಥರ ವಿಚಾರಧಾರೆಗಳನ್ನು ಕೇಳ್ತಕ್ಕಂಥದ್ದು ಸಂಗಮ, ಅದು ಮುಡಬೋಳ ಗ್ರಾಮದ ಸಂಗಮ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಇರಲಿ, ಯಾವ ನಿಟ್ಟಿನೊಳಗೆ ನಾವು ಮಹಾಮಹಿಮನಾಗಿರುವಂಥ ಅಪ್ಪ ಬಸವಣ್ಣನ ಚರಿತಾಮೃತವನ್ನು ದಿನನಿತ್ಯದೊಳಗೆ ಕೇಳ್ದಂಗೆ ನಿನ್ನೆ ದಿವಸ ನಮ್ಮ ಆಪ್ತರಾಗಿರುವಂಥ ವೇದಮೂರ್ತಿ ಮಲ್ಲಯ್ಯ ಶಾಸ್ತ್ರಿಗಳು ಇಟಗಿ ಅವರು ಈ ಸಭೆಯನ್ನು ಕುರಿತು ನಿನ್ನೆ ಶರಣರ ವಿಚಾರವಾಗಿ ಅಕ್ಕ ಮಹಾದೇವಿ ವಿಚಾರವನ್ನು ಪ್ರತಿಪಾದನೆಯನ್ನು ಮಾಡಿದ್ರು ಅನ್ನುವಂಥ ವಿಚಾರ ನಿನ್ನೆ ನಾವು ಕೇಳಿರ್ತಕ್ಕಂಥದ್ದು. ಕಲ್ಯಾಣದೊಳಗ ಅನೇಕ ಶರಣರ ಆಗಮನವನಾಗ್ಯದ. ಅನೇಕರು ಕೂಡ ಶೂನ್ಯ ಸಿಂಹಾಸನಾಧೀಶ್ವರ ಪ್ರಭುದೇವರನ್ನ ಕಾಣಕತ್ತಾರ, ಅಪ್ಪ ಬಸವಣ್ಣನನ್ನ ಕಾಣಕತ್ತಾರ, ಚನ್ನ ಬಸವಣ್ಣನನ್ನ ಏನೆಲ್ಲ ಸಲಹೆ ಸಹಕಾರಗಳನ್ನು ಪಡಿತಕ್ಕಂಥವರಾಗಿದ್ದಾರೆ. ಪ್ರಾಂತ್ಯ ಸೀಮಿ ದೇಶಗಳಿಂದ ಕಲ್ಯಾಣದತ್ತ ಶರಣರ ತಂಡ ತಂಡೋಪತಂಡವಾಗಿ ತಂಡೋಪತಂಡವಾಗಿ ಸೇರತೊಡಗ್ಯದ. ಕಲ್ಯಾಣವನ್ನುವಂಥ ಕಲ್ಯಾಣಪುರ ಯಾವ ಕೈಲಾಸೋಧಿಪಾದಿಯೊಳಗ ಪ್ರಜ್ವಲಿಸುವಂತಹ ಸಂದರ್ಭದೊಳಗ ಅನೇಕ ಅನೇಕ ವಿಚಾರಧಾರೆಗಳನ್ನು ಅದಾವು. ಮೇದಾರ ಕೇತಯ್ಯ, ನೂಲಿಯ ಚಂದಯ್ಯ, ಹಡಪದ ಅಪ್ಪಣ್ಣ, ಹೂಗಾರ ಮಾದಯ್ಯ, ಯಾವ ಅನೇಕ ಶರಣಾದಿಗಳನ್ನು, ಶರಣರನ್ನು ಬಸವಾದಿ ಪ್ರಮಥರ ದೆಸೆ ಒಳಗ ಅಲ್ಲಿ ಬದುಕು ಬಾಳ್ವೆಗಳನ್ನು, ಕಾಯಕ ನಿಷ್ಠೆಗಳನ್ನು ಸದಾವಕಾಲ ಶಿವಚಿಂತೆ ಶಿವಧ್ಯಾನದೊಳಗ ಮಗ್ನರಾಗಿ ಕಾಯವನ್ನು ದಂಡಿಸಿ ಕಾಯಕವೇ ಶ್ರೇಷ್ಠ ಎನ್ನುವಂಥ ಕೀರ್ತಿ ಪತಾಕಿಯನ್ನು ಗಗನದ್ದಕ್ಕೂ ಕೂಡ ಹಾರಿಸಿರುವಂಥ ಕೀರ್ತಿ ಅಲ್ಲಿ ಚಿಮ್ತಕ್ಕಂಥದ್ದದ. ಯಾರೇ ಆಗಲಿ ಕಲ್ಯಾಣದೊಳಗೆ ಶರಣರದಾನ, ಅಪ್ಪ ಬಸವಣ್ಣ ಅದಾನ, ಬಸವಾದೇವಿ ಶರಣರೆಲ್ಲರೂ ಕೂಡ ಬಂದವರಿಗೆ ಅನುಭವ ಮಂಟಪದೊಳಗ ದಿನನಿತ್ಯದೊಳಗ ಅನುಭವ ಅಷ್ಟಲ್ದೇನೆ ಕಾಯಕ ನಿಷ್ಠೆಗಳನ್ನು ತಿಳಿಸ್ತಕ್ಕಂಥದ್ದಾಗ್ಯದ. ಯಾವ ಸೊನ್ನಲಿಗೆಪುರದ ಸಿದ್ದರಾಮೇಶ್ವರರು ಕೂಡ ಸಪ್ತಗಣಾಧೀಶ್ವರರೊಳಗಿರ್ತಕ್ಕಂಥವರು. ಸಪ್ತಗಣಾಧೀಶ್ವರರಾಗಿರ್ತಕ್ಕಂಥ ಪುಣ್ಯಪುರುಷ ಕರ್ಮಯೋಗಿಯಾಗಿರುವಂಥ ಸಿದ್ದರಾಮರು ಅನೇಕ ಕಾಯಕ ಕಾರ್ಯನಿಷ್ಠರಾಗಿ ಕಾಯಕವನ್ನು ನಿರಗ್ಗಳವಾಗಿ ಸಮಾಜದ ಏಳಿಗೆಗಾಗಿ, ಸಮಾಜದ ಒಳಿತಕ್ಕಾಗಿ ಮಾಡತಕ್ಕಂಥವರಾಗಿದ್ದಾರೆ. ಸೊನ್ನಲಿಗೆಪುರದೊಳಗೆ ಶಿವರೂಪಿಯಾಗಿರುವಂಥ ಮಲ್ಲಿಕಾರ್ಜುನನ ದರ್ಶನವನ್ನು ಪಡೆದು ಆವ ಮಲ್ಲಿಕಾರ್ಜುನನ ಭೇಟಿಯ ಸಲುವಾಗಿ ಬಾಲ್ಯದೊಳಗನ ಮಲ್ಲಯ್ಯನನ್ನು ನೋಡುವುದ ಸಲುವಾಗಿ ಶ್ರೀಶೈಲಕ್ಕೆ ತೆರಳತಕ್ಕಂಥ ಮಹಾ ಬಾಲಯೋಗಿ ಎನಿಸಿಕೊಂಡಿರುವಂಥ ಸಿದ್ದರಾಮ ಯಾವಾಗ ಶ್ರೀಶೈಲ ಕ್ಷೇತ್ರದೊಳಗೆ ಹೋಗಿ ವೀಕ್ಷಣೆಯನ್ನು ಮಾಡುವಂಥ ಸಂದರ್ಭದೊಳಗ ಲಿಂಗ ರೂಪದೊಳಗಿರುವಂಥ ಮಲ್ಲಯ್ಯನನ್ನು ಕಂಡ ಬಾಲಯೋಗಿ ಸಿದ್ದರಾಮ ಅಂತಾನೆ, ಇದು ಮಲ್ಲಯ್ಯ ಅಲ್ಲ, ಇದು ಮಲ್ಲಯ್ಯ ಅಲ್ಲ, ಕಲ್ಲ ಮಲ್ಲಯ್ಯ ಅದ ಅಂತ ತಿಳ್ಕೊಂಡು ತಿರಸ್ಕಾರವನ್ನು ಮಾಡಿದಾಗ ಅಲ್ಲಿರ್ತಕ್ಕಂಥ ಅನೇಕ ಭಕ್ತಿವಂತರು ಹೇಳ್ತಾರೆ, ಇದೇ ಮಲ್ಲಿಕಾರ್ಜುನನ ಸನ್ನಿಧಾನ. ಅಲ್ಲ ಅಲ್ಲ, ನಾನು ನೋಡಿರುವಂಥ ಮಲ್ಲಯ್ಯ ಅಲ್ಲ, ಇದು ಲಿಂಗ ಶಿಲೆಯಾಗಿರುವಂಥ ಕಲ್ಲಾಗಿರುವಂಥ ಮಲ್ಲಯ್ಯ ಅದ. ಆದರೆ ಈ ಮಲ್ಲಯ್ಯನನ್ನು ನಾನು ನೋಡಿಲ್ಲ. ಸಾಕ್ಷಾತ್ ಜಗದೊಡೆಯನಾಗಿರುವಂಥ ಕಾವಿ ಲಾಂಛನಧಾರಿ, ಭಸ್ಮಧಾರಿ, ಕರ್ಣಕುಂಡಲಧಾರಿ, ಕೈಯೊಳಗ ಯೋಗದಂಡ, ಕಾಲೊಳಗ ಆವಿಗೆ, ತಲೆಯ ಮೇಲೆ ರುಮಾಲು, ಕೇಶರಾಶಿಯನ್ನು ಹೊತ್ತಿರುವಂಥ ತೇಜೋಪುಂಜವಾಗಿರುವಂಥ ಕಾಯವನ್ನು ಹೊತ್ತಿರುವಂಥ ಮಲ್ಲಯ್ಯನನ್ನು ನಾನು ನೋಡಿದ್ದೀನಿ. ಇದು ಮಲ್ಲಯ್ಯ ಅಲ್ಲ ಅಂತ ತಿರಸ್ಕಾರ ಮಾಡಿದ. ಶ್ರೀಶೈಲ ಅವಿಭಾಜ್ಯ ಅಂಗದೊಳಗೆ ಅಲ್ಲಲ್ಲಿ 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 ವೀಕ್ಷಣೆಯನ್ನು ಮಾಡ್ದ. ಸಂಧ್ಯಾಕಾಲದ ಸಮಯಕ್ಕ ಒಂದು ನಿರ್ಣಯಕ್ಕೆ ಬಂದ, ಹೇ ಮಲ್ಲಿಕಾರ್ಜುನ ಮಲ್ಲಯ್ಯ, ಒಂದು ವೇಳೆ ನೀನು ನನಗ ದರ್ಶನವನ್ನು ಕೊಡದೇ ಇದ್ರ ಆವ ಜಂಗಮ ವೇಷಧಾರಿಯಾಗಿ ಬಂದು ಸೊನ್ನಲಿಗೆ ಪುರದ ಸೀಮೆ ಒಳಗೆ ನೀನು ಮೊಸರನ್ನವನ್ನು ಕೇಳಿದೆಯೋ, ಈ ಪ್ರಾಂತ್ಯ ಶ್ರೀಶೈಲ ಪ್ರಾಂತ್ಯದೊಳಗೆ ನೀನು ನನಗೆ ದರ್ಶನವನ್ನು ಕೊಡದೇ ಇದ್ರ, ಯಾವ ಈ ಗಾತ್ರವಾಗಿರುವಂಥ ಕಮರಿಯ ಕೊಳ್ಳದ ಮೇಲೆ ನಿಂತುಕೊಂಡಿದ್ದೀನೀಗ, ಸೂರ್ಯ ಅಸ್ತ ಆಗ್ತಾ ಇದ್ದಾನೆ, ಒಂದು ವೇಳೆ ನೀನು ನನಗೆ ದರ್ಶನವನ್ನು ಕೊಡದೇ ಇದ್ರ, ನೋಡ್ರಿ ಎಂತ ಹೇಳ್ತಾ ಇದ್ದಾನ ಪುಟ್ಟ ಬಾಲಕ ಸಿದ್ದರಾಮ ಹೇಳುವಂಥ ಮಾತು. ನೀನು ಒಂದು ವೇಳೆ ನನಗೆ ದರ್ಶನವನ್ನು ಕೊಡದೇ ಇದ್ರ ಈ ಕಮರಿಯ ಕೊಳ್ಳವನ್ನು ಹಾರಿ ನನ್ನ ಪ್ರಾಣವನ್ನು ತ್ಯಾಗ ಮಾಡ್ತೀನಿ ಅಂತ ತಿಳ್ಕೊಂಡು ಯಾವ ಸಿದ್ದರಾಮ ಏಕಕಾಲದೊಳಗೆ ಕಮರಿಯ ಕೊಳ್ಳವನ್ನು ಹಾರುವಂಥ ವೇಳೆಯೊಳಗ ಹಾರಿದಾಗ ಜಗದೊಡೆಯನಾಗಿರುವಂಥ ಪರಮಾತ್ಮ ಶ್ರೀಗಿರಿಯ ಮಲ್ಲಯ್ಯ ಯಾವ ಸಿದ್ದರಾಮನನ್ನು ಎತ್ತಿಕೊಳ್ತಾ ಇದ್ದಾನೆ, ಎತ್ತಿಕೊಳ್ತಾ ಇದ್ದಾನೆ, ಎತ್ತಿಕೊಳ್ತಾ ಇದ್ದಾನೆ. ಎತ್ತಿದವನೇ ಕೇಳ್ತಕ್ಕಂಥವಾಗಿದ್ದಾನೆ, ಏನು ಇಂತಹ ಒಂದು ಸಾಹಸಕ್ಕ ತಾನು ಹೋಗಿದ್ದು ಕಾರಣ ಏನಂದಾಗ, ಮಲ್ಲಯ್ಯ ನಿನ್ನ ದರ್ಶನವನ್ನು ಪಡಿಬೇಕಾಗ್ಯದ, ಪಡಿಬೇಕಾಗ್ಯದ. ಯಾವಾಗ ನನ್ನ ದರ್ಶನಕ್ಕಾಗಿ ನಿನ್ನ ಪ್ರಾಣದ ಹಂಗಿಲ್ಲದೇನೆ ಕಮರಿಯ ಕೊಳ್ಳವನ್ನು ಹಾರಕತ್ತಿದ್ದೆಲ್ಲ, ನಿನಗೆ ಎರಡು ವರ ಕೊಡ್ತೀನಿ ಕೇಳು ಅಂತಾನೆ. ಭಾಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಯಾಕ ಆ ಕಡೆ ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ, ಕೊಡೋರು ಕೊಡ್ತಾರೆ. ಇದು ಏನಾಗ್ಬಿಡ್ತದಂದ್ರೆ ಒಳ್ಳೆಯ ವಿಚಾರಧಾರೆಗಳು ಬಸವಾದಿ ಶರಣರ ವಿಚಾರಗಳನ್ನು ಹೇಳಬೇಕಾದ್ರೆ ನಿಶಬ್ದವಾಗಿರ್ತಕ್ಕಂಥದ್ದು ಕೇಳಬೇಕು. ಕಾರಣ ಏನು ಅಂತ ಕೇಳಿದ್ರೆ ಹಾಗೆ ಅವರು ನಡೆಯಂಗೆ ನಡೀತದೆ, ಆಗಂಗೆ ಆಗ್ತದೆ, ಹೋಗಂಗೆ ಹೋಗ್ತದಂದ್ರೆ ಇರ್ಲಿ ಅನ್ನೋದೇ ಆಗ್ತದೆ. 17 ದಿನ ಆಯಿತು ಕೇಳಕತ್ತಾರ ಅನ್ನೋದು ಗೊತ್ತಾಗ್ತದೆ. ಇರಲಿ, ಎಲ್ಲಿಗೆ ಬಂದಿತ್ರಿವಾ ನಾ ಹೇಳೋದು? ಎಲ್ಲಿಗೆ ಬಂದಿತ್ತಾಯಿ ನಾ ಏನಂದು ಇದು ಈಗ ಎಂದಿನ ಅಜ್ಜರ್ ಏನೋ ಅವ್ರು ಬರೋರ್ಗೆ ಬರ್ರಿ, ಹೋಗೋರ್ಗೆ ಹೋಗ್ರಿ, ಕೊಡೋರ್ಗೆ ಕೊಡ್ರಿ ಅನ್ನಕತ್ತಾರ ಅಂತೀರೇನು? ಮತ್ತೆ ಇಲ್ಲ. ಏನಂದಿನ್ನ? ಮಲ್ಲಯ್ಯ ಯಾರಿಗೆ ಭೇಟಿಯಾಗ್ಯಾನ ಅದೋರಿ ಹೇಳ್ರಿ ಕಡೆಗೆ ಸಾಕು. ಯಾರಿಗೆ ಭೇಟಿ ಅದ ಮಲ್ಲಯ್ಯ? ಏನೋರಪ್ಪ ನಿಮ್ಮ ಮಲ್ಲಯ್ಯ ನಿಮಗೆ ಭೇಟಿ ಆಗ್ಯಾನೋ ಏನೋ ನಮಗೆ ಗೊತ್ತಿಲ್ಲ, ನಾವು ಬರೋದದ ಬಂದು ಕೂತಿದ್ದೇವೆ. ಇರಲಿ. ಕಮರಿಯ ಕೊಳ್ಳವನ ಹಾರಿದಾಗ ತಕ್ಷಣದೊಳಗ ಜಗತ್ತಿಗೆ ಒಡೆಯನಾಗಿರುವಂಥ ಪರಮೇಶ್ವರ ಮಲ್ಲಯ್ಯ ಅಂತಾನೆ, ಹೇ ಸಿದ್ದರಾಮ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೀನಿ, ವರವನ್ನು ಕೊಡ್ತೀನಿ ಕೇಳು, ನಿನಗೆ ಎರಡು ವರ ಕೊಡ್ತೀನಿ ಅಂದಾಗ ಆವ ಸಿದ್ದರಾಮ ಅಂತಾನೆ, ಬಾಲಯೋಗಿ ಸಿದ್ದರಾಮ ಅಂತಾನ, ಹೇ ಗುರುನಾಥ, ಹೇ ಗುರುದೇವ, ನನಗ ನಿನ್ನ ಮೂರು ಕಣ್ಣಿನೊಳಗಿರ್ತಕ್ಕಂಥ ಮಧ್ಯ ಕಣ್ಣ ಅಗ್ನಿ ಕಣ್ಣವನ್ನು ಕೊಡಬೇಕು ಆಗಲಿ ಅಂದ ಮಲ್ಲಯ್ಯ.
ಇನ್ನೊಂದು, ನಾನಿರುವಂಥ ಕ್ಷೇತ್ರದೊಳಗನ ನೀ ವಾಸ್ತವವನ್ನು ಆಗಬೇಕು, ಅಲ್ಲೇ ಉಳ್ಕೋಬೇಕು. ಆಗಲಿ ಅಂದ. ಇಲ್ಲಿ ಭಗವಂತನನ್ನು ಪಡೆದಿರುವಂಥದ್ದು ಯಾವ ಸಿದ್ಧರಾಮ ಅನೇಕ ಕೆರೆಕಟ್ಟೆಗಳನ್ನು, ಗುಡಿಗೋಪುರಗಳನ್ನು ವೈಭವದಿಂದ ವೈವಿಧ್ಯಮಯವಾಗಿ ಸಮಾಜದ ಕುರುಹುಗಳನ್ನು, ಸಮಾಜದ ಸೇವೆಗಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದಾಗ್ಯದ. ಸಮಾಜದ ಸೇವೆಗಳನ್ನು, ಕೆರೆಕಟ್ಟೆಗಳನ್ನು, ಗುಡಿಗೋಪುರವನ್ನು, ದಾಸೋಹವನ್ನು ಮಾಡುವಂಥ ಸಂದರ್ಭದೊಳಗೆ ಸಿದ್ಧರಾಮನಿಗೆ ನಾನು ಅನ್ನುವಂಥದ್ದು ಒಂದು ಬಿಡ್ತದೆ. ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ಸಿಕ್ಕು ಸರ್ವತ್ರ ನೀನೆಂಬ ಭಾವವ ಹಿಡಿಸಿ ಎತ್ತಿಕೊಳ್ಳಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ. ಭಾಳ ದೊಡ್ಡ ಮಾತಾಡ್ತಾರೆ. ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ಸಿಕ್ಕು ಸರ್ವತ್ರ ನೀನೆಂಬ ಭಾವವ ಬಿಡಿಸಿ ಎತ್ತಿಕೊಳ್ಳಯ್ಯ, ಸರ್ವತ್ರ ಭಾವವು ನೀನೆಂಬ ಭಾವವ ಹಿಡಿಸಿ ಎತ್ತಿಕೊಳ್ಳಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವದೇಪತಿ ಹರ ಹರ ಹರ. ಅಪೋರಂತರ ಶಾಸ್ತ್ರಿ, ನೀ ಕಲಬುರಗಿಲಿಂದ ಚಿಣಮಗೇರಿ ಮಠದಿಂದ ನಿಮಗೆ ಕರೆಸೀನಿ. 17 ದಿವಸ ಆಯಿತು, ನಮ್ಮ ಮಂದಿ ಸಪ್ಪಗಾಗ್ಯಾರ ನೋಡು, ಸಪ್ಪಗಾಗ್ಯಾರ ಅಂತ ನಾನು ಹೇಳೀನಿ. ಇವತ್ತು ಅವ್ರ ಮನಸ್ಸಿಗೆ ಅತ್ಯಾನಂದ ಆಗಂಥ ಧರ್ಮ ಸಂಸ್ಥಾಪಕನಾಚಾರ್ಯರಾಗಿರುವಂಥ ರೇಣುಕಾಚಾರ್ಯರ ಜಯಂತಿನೂ ಕೂಡ ಭಾಳ ಭಕ್ತಿಯಿಂದ ಬಂದಾರ. ಆದ್ರೆ ಎಲ್ಲ ಕಲ್ತಾರ, ಒಂದೇ ಕಲ್ತಿಲ್ಲ ನೋಡು ಅಂದ್ರೆ ಅವರು. ಏನ್ರಿ ಅಪ್ಪ ಅಂದನ, ಏನ್ರಿ ಅಪ್ಪ ಅಂದಾಗ ಏನೂ ಇಲ್ಲ, ಎಲ್ಲ ಕೊಡೋದು ಗೊತ್ತದ, ತೋಳೋದು ಗೊತ್ತದ, ಪ್ರಸಾದ ಗೊತ್ತದ, ನಮಗೆ ಬಂದವ್ರಿಗೆ ಭಕ್ತಿಯಿಂದ ಕಾಣೋದು ಗೊತ್ತದ, ಆದ್ರೆ ಪುರಾಣ ವೇದಿಕೆಗೆ ಬಂದು ಕೂತ್ರು ಅಂದ್ರೆ ಜೈಕಾರ ಹಾಕೋದು ಮಾತ್ರ ಗೊತ್ತಿಲ್ಲ ನೋಡು ಅಂದರು. ಅಪ್ಪವ್ರು ಎದುರು ಕೂತಾರ ಅನ್ನೋದು ಕೇಳಗತ್ತೀನಿ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ. ಸೊನ್ನಲಿಗೆ ಪುರವಾಸವಾಗಿರುವಂಥ ಸಿದ್ದರಾಮನಿಗೆ ಎರಡು ವರವನ್ನು ಕೊಡ್ತಕ್ಕಂಥದ್ದಾಗ್ಯದ. ಸ್ವಯಂ ನೀನೇ ಪರಮಾತ್ಮ ನನ್ನಲ್ಲಿ ಇರಬೇಕು ಮಲ್ಲಯ್ಯ ಅಂದಾಗ ಆಗಲಿ ಅಂತಾನೆ. ಇನ್ನೊಂದು ನಿನ್ನ ತ್ರಿನೇತ್ರವನ್ನು ಕೊಡಬೇಕು ಅಂದಾಗ ಆ ಕ್ಷಣದೊಳಗ ಆಯಿತು ಅಂತ ತಿಳ್ಕೊಂಡು ಇಲ್ಲಿ ಧರ್ಮದ ಕಾರ್ಯಕ್ಕಾಗಿ ಕರ್ಮಯೋಗಿ ಸಿದ್ದರಾಮ ಎನಿಸಿಕೊಂಡಿರ್ತಕ್ಕಂಥದ್ದಾಗ್ಯದ.
ಸಾವಿರಾರು ಸಾವಿರಾರು ಸಂಖ್ಯೆ ಒಳಗಿರುವಂಥ ಎಲ್ಲ ಭಕ್ತರ ಎಲ್ಲರನ್ನ, ಕೆರೆಕಟ್ಟೆಗಳನ್ನು, ಗುಡಿಗೋಪುರಗಳನ್ನು ಸಮಾಜದ ಸದ್ವಿನಿಯೋಗಕ್ಕಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ಧರ್ಮದ ಕಾರ್ಯವನ್ನು ಮಾಡುತ್ತಾ ದಾಸೋಹವನ್ನು ನಿರಗ್ಗಳವಾಗಿ ಮಾಡ್ಯಾನ. ಆದರೆ ಸಿದ್ದರಾಮನಿಗೆ, ಕರ್ಮಯೋಗಿ ಸಿದ್ದರಾಮರಿಗೆ ಏನಾಗಿ ಬಿಟ್ಟದ? ನಾ ಸಹಜವಾಗಿ ನಾನು ಅನ್ನುವಂಥದ್ದು ಯಾರಿಗೂ ಕೂಡ ಬಿಟ್ಟಿಲ್ಲ. ಇಲ್ಲಿ ಮಹಾ ಜಗದೊಡೆಯನಾಗಿರುವಂಥ ಪರಮಾತ್ಮನ, ಯಾವ ಪರಮಾತ್ಮನನ್ನೇ ಕೃಪೆಗೊಂಡು ವರಗಳನ್ನು ತೆಗೆದುಕೊಂಡಿರುವಂಥ ಸಿದ್ದರಾಮನಿಗೂ ಕೂಡ ಕರ್ಮಯೋಗಿ ಅಂತ ತಿಳ್ಕೊಂಡು ಬಿರುದಾಂಕಿತವನ್ನು ಬಂದಾಗ ನಾನು ಅನ್ನುವಂಥದ್ದು ಬಂದು ಬಿಟ್ಟದು. ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ತಕ್ಕು ಸರ್ವತ್ರ ನೀನೆಂಬ ಭಾವವು ಹಿಡಿಸಿ ಎತ್ತಿಕೊಳ್ಳಯ್ಯ ಎನ್ನುವಂಥ ದೇಶದೊಳಗಿರುವಾಗ ಇಲ್ಲಿ ಏನಾಗಿ ಬಿಟ್ಟದೆ? ಯಾವಾಗ ಸಿದ್ದರಾಮರಿಗೆ ನಾನು ಅಂತ ತಿಳ್ಕೊಂಡು ಬಂದಾಗ ಅಲ್ಲಮ ಪ್ರಭುವಿನ ಆಗಮನ ಆಗುತ್ತದೆ. ಅನುಭವ ಮಂಟಪದ ಶೂನ್ಯ ಸಿಂಹಾಸನಾಧೀಶ್ವರನಾಗಿರುವಂಥ ಅಲ್ಲಮ ಪ್ರಭುವಿನ ಆಗಮನವನ್ನು ಆಗುವಾಗ ಅಲ್ಲಮ ಪ್ರಭುಗಳು ಒಂದು ಮಾತನ್ನಾಡ್ತಾರೆ. ಯಾವಾಗ ಸಿದ್ದರಾಮರಿಗೆ ನಾನು ಅಂತ ತಿಳಿದುಕೊಂಡು ಬಂದಿರತಕ್ಕಂಥ ವಿಚಾರ ಅದಲ್ಲ, ಅವಾಗ ಒಂದು ಮಾತಾಡ್ತಾರೆ ಅಲ್ಲಮ ಪ್ರಭುದೇವರು. ಏನು? ಅಲ್ಲೇ ಸಮೀಪದೊಳಗಿರುವಂಥ ಅವರ ಕೈತೆಳಗಿರುವಂಥ ಸೇವಕರೆದುರಿಗೆ ಒಡ್ಡರ ಒಡೆಯನಾಗಿರುವಂಥ ಸಿದ್ದರಾಮನೆಲ್ಲೋ ಅಂದಾಗ ಅಲ್ಲಿ ಅನೇಕ ಅನೇಕ ಸಿಟ್ಟಾಗುವಂಥ ವಿಚಾರಗಳನ್ನಾಗಿ ಬಿಡ್ತವ. ನಮ್ಮ ಒಡೆಯನಾಗಿರುವಂಥ ಸಿದ್ದರಾಮರಿಗೆ ಒಡ್ಡರ ಒಡೆಯನಾಗಿರುವಂಥ ಸಿದ್ದರಾಮ ಅಂತ ತಿಳ್ಕೊಂಡು ಯಾರೋ ಒಬ್ಬ ಯತಿ, ಯಾರೋ ಒಬ್ಬ ಸನ್ಯಾಸಿ ಈ ನಿಟ್ಟಿನೊಳಗೆ ಮಾತಾಡ್ತಾನ ಅಂತ ತಿಳ್ಕೊಂಡು ಕೋಪವನ್ನುಗೊಂಡು ಕೇಳುವಾಗ ಅವರೂ ಕೂಡ ಬರ್ತಾರೆ. ಪ್ರಭುದೇವರ ಮತ್ತು ಸಿದ್ದರಾಮರ ವಾಗ್ವಾದವನ್ನು ನಡೆದುಕೊಂಡಾಗ ಸಿದ್ದರಾಮರ ಎದುರಿಗೆ ಪ್ರಭುದೇವರು ಅಂತಾರೆ, ನೋಡು, ಜ್ಞಾನಯೋಗ ಕರ್ಮಯೋಗವನ್ನು ಪಡೆದಿರ್ತಕ್ಕಂಥವ, ಕರ್ಮಯೋಗವನ್ನು ಪಡೆದಿರ್ತಕ್ಕಂಥವ ನೀನು ದಿನನಿತ್ಯ ಕಾಯಕವನ್ನು ಮಾಡಿ ಕರ್ಮಯೋಗಿ ಎನಿಸಿಕೊಂಡಿದಿ. ಆದರೆ ಇನ್ನು ಮುಂದೆ ಜ್ಞಾನಯೋಗಿ ಶಿವಯೋಗಿ ಆಗಬೇಕಾಗ್ಯದ ಅಂದಾಗ ನಿನ್ನಿಂದ ಅನೇಕ ಮಹತ್ಕಾರ್ಯಗಳು ನಡೆದವ, ಜನಹಿತ ಕಾರ್ಯವನ್ನು ಅಪೂರ್ಣಗೊಂಡದ, ಮನುಕುಲಕ್ಕೆ ಬೇಕಾಗಿರುವಂಥ ಸಕಲ ಸೌಕರ್ಯವೂ ಕೂಡ ನಿನ್ನಿಂದ ಒದಗ್ಯಾದ. ಆದರೆ ನಿನಗ ಆತ್ಮಾನಂದದ ಬೆಳಕು, ಲಿಂಗಾಂಗದ ಸಾಮರಸ್ಯವನ್ನು, ಶಿವಯೋಗತ್ವವನ್ನು ಪಡ್ಕೊಳ್ಬೇಕಾಗ್ಯದ ಅಂತ ತಿಳ್ಕೊಂಡ್ರೆ, ನೀ ಪಡ್ಕೊಂಡು ಅಂದ್ರೆ ಸದಾವಕಾಲ ಶಿವಯೋಗತ್ವದೊಳಗೆ ಇರುವಂಥದ್ದಾಗುತ್ತದಂತ ಅಲ್ಲಮ ಪ್ರಭುಗಳು ಹೇಳಿದಾಗ, ಅವಾಗ ಸಿದ್ದರಾಮರು ಒಂದೇ ನಿಮಿಷದೊಳಗೆ ಅಲ್ಲಮ ಪ್ರಭುವಿನನ್ನು ಕೆಕ್ಕರಿಸಿ ನೋಡಿದಾಗ ಶಿವನ ಮೂರನೇ ಕಣ್ಣನ್ನು ಯಾವ ಅಲ್ಲಮ ಪ್ರಭುವಿನ ಪಾದ ಎಳೆದುಕೊಂಡು ಬಿಡುತ್ತದೆ. ಅವಾಗ ಸಿದ್ದರಾಮರಿಗೆ ಗೊತ್ತಾಗುತ್ತದೆ, ಯಾವ ಒಬ್ಬ ಯತಿ ಕೇವಲವಾಗಿ ಮಾತಾಡ್ಯಾನ ಅಂತಂದ್ರೆ ನಾನು ಶಿವನಿಂದ ಪಡೆದಿರುವಂಥ ವರವನ್ನು ಆತನ ಪಾದಕ್ಕೆ ಮುಟ್ಟ್ಯಾದ ಅಂದ್ರೆ ಸ್ವತಃ ಶಿವರೂಪಿಯೇ ಅದಾನ, ಶಿವರೂಪಿಯೇ ಅದಾನ, ಆತನೇ ಶಿವ ಅಂತ ತಿಳ್ಕೊಂಡು ಯಾವ ಅಲ್ಲಮ ಪ್ರಭುವಿನ ಪಾದಕ್ಕೆ ಎರಗಿ ಇತ್ತ ಶಿವಯೋಗ ಸಾಧನೆಯನ್ನು ಹೇಗೆ ಮಾಡಬೇಕು ಅಂತ ತಿಳ್ಕೊಂಡು ಯಾವ ಅಲ್ಲಮ ಪ್ರಭುಗಳಿಗೆ ಕೇಳಿದಾಗ ಅವಾಗ ಅಲ್ಲಮ ಪ್ರಭುಗಳಂತಾರೆ, ಕಲ್ಯಾಣದತ್ತ ಮಖವನ್ನು ಮಾಡಿ ಕಲ್ಯಾಣದೊಳಗಿರುವಂಥ ಬಸವಾದಿ ಶರಣರ ಸಮ್ಮುಖದೊಳಗೆ ಶಿವಯೋಗ ಸಾಧನೆಯನ್ನು ನೀನು ಮಾಡುವಂಥವನಾಗಬೇಕು, ಅವಾಗ ನಿನ್ನಲ್ಲಿರ್ತಕ್ಕಂಥ ಗುಣವನ್ನು ಹೋಗುತ್ತದೆ ಅನ್ನುವಂಥ ಮಾತನ್ನು ಹೇಳಿದರು. ಮನುಷ್ಯನಿಗೆ ನಾನು ಅಂತಿರ್ತದೆ, ಹೆಂಗಿರ್ತದ ಅಂತ ಕೇಳಿದ್ರು ಒಬ್ಬ ಒಮ್ಮ ಯಮಧರ್ಮರಾಯ. ಹಾಂ, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅದ ಇವತ್ತು ರೇಣುಕ ಜಯಂತಿ ಕಾರ್ಯಕ್ರಮವನ್ನು. ಆ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯರೆಲ್ಲರೂ ಕೂಡ ವೇದಿಕೆ ಮೇಲೆ ಮುಹೂರ್ತ ಮಾಡಿರ್ತಕ್ಕಂಥದ್ದು. ಆವ ವೀರಶೈವ ಮತಸ್ಥಾಪನಾಚಾರ್ಯ ಒರೇ ರೇಣುಕಾ ಜಯಂತಿಯನ್ನು ಇಲ್ಲಿ ಹೆಂಗೆ ಎಷ್ಟು ಅಭೂತಪೂರ್ವಕವಾಗಿ ನಡೆದದ ಅಂತ ಕೇಳಿದ್ರೆ ನಾಡಿನುದ್ದಕ್ಕೂ ಕೂಡ ಎಲ್ಲ ಆಚರಣೆಗಳ ವಿಶೇಷ. ಆದ್ರೆ ಇನ್ನೊಂದು ಕಡಿಕೋಳದ ಶ್ರೀಮಠದೊಳಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅದು ಎಲ್ಲಾದರೂ ಕೂಡ ನೋಡೋಕೆ ಸಿಗ್ತದಂದ್ರೆ ಮುಡಬೋಳ ಮಠದೊಳಗೆ ಸಿಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾ ಯಾವ ಈ ಸಿದ್ದರಾಮ ಯತಿಗಳ ವಿಚಾರವನ್ನು ನಾಳಿನ ದಿವಸ ಕೇಳೋಣ ಎನ್ನುವಂಥ ಮಾತನ್ನು ಹೇಳಿ ಈಗ ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ನಮ್ಮ ಮಲ್ಲಯ್ಯ ಶಾಸ್ತ್ರಿಗಳು ನಡೆಸ್ಕೊಡ್ಬೇಕಂತ ಅವರಲ್ಲಿ ಕೇಳ್ತಾ.